ಹಾಯ್ ಫ್ರೆಂಡ್ಸ್, ಈ ವರ್ಷ Byadgi ಮಾರುಕಟ್ಟೆಗೆ ಹಿಂದಿನ ವರ್ಷಕ್ಕೆ ಕಂಪೇರ್ ಮಾಡಿದರೆ ಮೆಣಸಿನಕಾಯಿ ಹರಿವು ಅಂದರೆ ಹೆಚ್ಚಿನ ಪ್ರಮಾಣದಲ್ಲಿ ಮೆಣಸಿನಕಾಯಿ ಬರಲು ಕಾರಣಗಳು ಏನಂತ ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕಿಂತ ಮೊದಲು ಈ ವಿಡಿಯೋಗೆ ಒಂದು ಲೈಕ್ ಆದರೆ ಮಾಡಿ, ಹಾಗೆ ಈ ವಿಡಿಯೋವನ್ನು ಹೆಚ್ಚು ಜನಕ್ಕೆ ಶೇರ್ ಮಾಡಿ ಮತ್ತು ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನ್ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಫ್ರೆಂಡ್ಸ್, ಹಿಂದಿನ ವರ್ಷಕ್ಕೆ ಕಂಪೇರ್ ಮಾಡಿದರೆ ಈ ಸಲ ಮೆಣಸಿನಕಾಯಿ Byadgi ಮಾರುಕಟ್ಟೆಗೆ ಹೆಚ್ಚಿನ ಪ್ರಮಾಣದಲ್ಲಿ ಬರ್ತಾ ಇದ್ದಾವೆ. ಇದಕ್ಕೆ ಕಾರಣಗಳನ್ನು ಗಮನಿಸುವುದಾದರೆ, ಮೊದಲನೇ ಕಾರಣ ಗಮನಿಸುವುದಾದರೆ ಬೆಳೆಯ ವಿಸ್ತೀರ್ಣ ಹೆಚ್ಚಾಗಿರುವುದು. ಅಂದರೆ ಫ್ರೆಂಡ್ಸ್, 2022-23ನೇ ಸಾಲಿನಲ್ಲಿ 1.27 ಲಕ್ಷ ಹೆಕ್ಟರ್ ಭೂಮಿಯಲ್ಲಿ ಮೆಣಸಿನಕಾಯಿ ಬೆಳೆದರೆ, 2023-24ನೇ ಸಾಲಿನಲ್ಲಿ 1.30 ಲಕ್ಷ ಹೆಕ್ಟರ್ ಅಂದರೆ 1,30,000 ಹೆಕ್ಟರ್ ಭೂಮಿಯಲ್ಲಿ ಮೆಣಸಿನಕಾಯಿ ಬೆಳೆ ಆದರೆ ಬೆಳೆದಿದ್ದಾರೆ. ಹಿಂದಿನ ವರ್ಷಕ್ಕೂ ಈ ವರ್ಷಕ್ಕೂ ಸುಮಾರು 3,000 ಹೆಕ್ಟರ್ ಭೂಮಿಯಲ್ಲಿ ಬೆಳೆ ಹೆಚ್ಚಿನದಾಗಿ ಬೆಳೆದಿದ್ದಾರೆ. ಕರ್ನಾಟಕದಲ್ಲಿ ಅದು ಬಳ್ಳಾರಿ, ರಾಯಚೂರು ಮತ್ತು ಚಿತ್ರದುರ್ಗ ಈ ಏರಿಯಾಗಳಲ್ಲಿ ಬೆಳೆಯ ವಿಸ್ತೀರ್ಣ ಹೆಚ್ಚಾಗಿದೆ. ಅದು ಯಾವ ರೀತಿ ಅಂದರೆ, ಹಿಂದಿನ ವರ್ಷ 2 ಎಕರೆಯಲ್ಲಿ ಬೆಳೆದರೆ ಈ ಸಲ ಅದನ್ನು 4ರಿಂದ 5 ಎಕರೆಗೆ ವಿಸ್ತೀರ್ಣವನ್ನು ಹೆಚ್ಚು ಮಾಡಿದ್ದಾರೆ. ಈ ರೀತಿ ಬೆಳೆಯ ವಿಸ್ತೀರ್ಣ ಹೆಚ್ಚಾಗಿದೆ. ಇನ್ನು ಆಂಧ್ರ ಪ್ರದೇಶ, ತೆಲಂಗಾಣದಲ್ಲಿ ಕೂಡ ಬೆಳೆಯ ವಿಸ್ತೀರ್ಣ ಹೆಚ್ಚಾಗಿರೋದು ಮತ್ತು ಮಹಾರಾಷ್ಟ್ರ, ಗುಜರಾತ್ನಲ್ಲಿ ಅಧಿಕ ಹತ್ತಿ ಬೆಳೆ ಬೆಳೀತಾ ಇದ್ರು. ಆದರೆ ಲಾಸ್ಟ್ ಇಯರ್ ಮೆಣಸಿನಕಾಯಿ ಬೆಲೆ ನೋಡಿ ಅಲ್ಲಿ ಕೂಡ ಕಾಶ್ಮೀರ್ ರಾಯಲ್ ಎನ್ನುವ ಮೆಣಸಿನಕಾಯಿ ಬೆಳೆ ಹಾಕಿದ್ದಾರೆ. ಫ್ರೆಂಡ್ಸ್, ಹೊಸ ಹೊಲಗಳಲ್ಲಿ ಬೆಳೆದ ಮೆಣಸಿನಕಾಯಿ ಬೆಳೆ ತುಂಬ ಚೆನ್ನಾಗಿ ಬಂದಿರೋದ್ರಿಂದ Byadgi ಮಾರುಕಟ್ಟೆಗೆ ಮೆಣಸಿನಕಾಯಿ ಹರಿವು ಹೆಚ್ಚಾಗಿದೆ. ಎರಡನೇ ಕಾರಣ ಗಮನಿಸುವುದಾದರೆ, ಸರಿಯಾದ ಪ್ರಮಾಣದಲ್ಲಿ ಮಳೆ ಇಲ್ಲದಿದ್ದರೂ ಕೂಡ ಎಕರೆಗೆ ಆವ್ರೇಜ್ ಆಗಿ 15ರಿಂದ 16 ಕ್ವಿಂಟಲ್ ಮೆಣಸಿನಕಾಯಿ ಬೆಳೆ ಆದರೆ ಬಂದಿದೆ. ಒಂದು ವೇಳೆ ಮಳೆ ಇದ್ದಿದ್ದರೆ ಹೂವುಗಳು, ಪಿಂಜೆಗಳು ಉದುರುವ ಸಮಸ್ಯೆ ಇರುತ್ತಿತ್ತು. ಮಳೆ ಇಲ್ಲದ ಕಾರಣ ಬಂದ ಹೂವು ಹಾಗೆ ಕಾಯಿಯಾಗಿ ಮೆಚ್ಯೂರ್ ಆಗಿರೋದು ಕೂಡ ಅಧಿಕ ಮೆಣಸಿನಕಾಯಿ ಹರಿವಿಗೆ ಕಾರಣ ಆಗಿದೆ. ಮೂರನೇ ಕಾರಣ ಗಮನಿಸುವುದಾದರೆ, ವಾತಾವರಣದಲ್ಲಿ ಸಡನ್ ಬದಲಾವಣೆ ಕಾಣದಿರೋದು. ಅಂದರೆ ಏಕಾಏಕಿ ವಾತಾವರಣ ತಂಪಾಗೋದು, ಇಲ್ಲ ಅಂದರೆ ಸಡನ್ನಾಗಿ ಬಿಸಿಲು ಹೆಚ್ಚಾಗೋದು ಮತ್ತು ಧೂಮ್ದಾರಿ ಅಂದರೆ ಅರ್ಲಿ ಮಾರ್ನಿಂಗ್ ಬೆಳಗಿನ ಜಾವ ಧೂಮ್ದಾರಿ ಮಂಜು ಉದುರುವುದು ಈ ಸಲ ವಾತಾವರಣದಲ್ಲಿ ಕಂಡು ಬಂದಿಲ್ಲ. ಒಂದು ವೇಳೆ ಫ್ಲವರಿಂಗ್ ಸ್ಟೇಜ್ನಲ್ಲಿ ಈ ಬದಲಾವಣೆಗಳು ವಾತಾವರಣದಲ್ಲಿ ನಡೆದಿದ್ದರೆ ಫ್ಲವರ್ ಡ್ರಾಪ್ ಅಂದರೆ ಹೂವು ಉದುರುವ ಸಾಧ್ಯತೆ ಇರುತ್ತಿತ್ತು. ಇದರಿಂದ ಇಳುವರಿ ಕೂಡ ಕಡಿಮೆ ಆಗುತ್ತಿತ್ತು. ನಾಲ್ಕನೇ ಕಾರಣ ಗಮನಿಸುವುದಾದರೆ, ರಾಸಾಯನಿಕ ಔಷಧಗಳು ಉತ್ತಮವಾಗಿ ಕೆಲಸ ಮಾಡಿರೋದು.
ಈ ಮೆಣಸಿನಕಾಯಿ ಬೆಳೆಗೆ ಬರುವ ತ್ರಿಪ್ಸು, ಬಿಳೆ ದೋಮ, ವೈರಸ್ ಮುದುರು, ಕೆಂಪು ಜಿಗಿ, ಬೂದಿ ರೋಗ, ಬೇರು ಕೊಳೆ, ಕಾಂಡ ಕೊಳೆ ಇವುಗಳ ನಿವಾರಣೆಗೆ ಬಳಸಿದ ಔಷಧಗಳು ಉತ್ತಮವಾಗಿ ಕೆಲಸ ಮಾಡಿ ಕೀಟ ಮತ್ತು ರೋಗಗಳನ್ನು ನಿಯಂತ್ರಣ ಮಾಡಿ ಉತ್ತಮ ಬೆಳೆ ಬರಲು ಸಹಾಯ ಮಾಡಿವೆ. ಇದರಿಂದ ಕೂಡ ಮೆಣಸಿನಕಾಯಿ ಹರಿವು ಹೆಚ್ಚಾಗಿರುವುದು. ಐದನೇ ಕಾರಣ ಗಮನಿಸುವುದಾದರೆ, ಹಿಂದಿನ ವರ್ಷದ ಬೆಳೆಯಲ್ಲಿ ಶೇಕಡ 55ರಷ್ಟು ಬೆಳೆ ಮತ್ತು ಈ ವರ್ಷದ 45ರಷ್ಟು ಬೆಳೆಗಳಿಂದ ಕೋಲ್ಡ್ ಸ್ಟೋರೇಜ್ಗಳು ಅಂದರೆ ಎಸಿಗಳು ತುಂಬಿರುವುದು. ಇದರಿಂದ ಉಳಿದ ಈ ವರ್ಷದ 55% ಮೆಣಸಿನಕಾಯಿ ಬೆಳೆ ಮಾರುಕಟ್ಟೆಗೆ ಬರ್ತಾ ಇರೋದು ಕೂಡ ಮೆಣಸಿನಕಾಯಿ ಹರಿವಿಗೆ ಕಾರಣವಾಗಿದೆ. ಆರನೇ ಕಾರಣ ಗಮನಿಸುವುದಾದರೆ, ಈ ಗುಂಟೂರು ಮೆಣಸಿನಕಾಯಿ ಮಾರುಕಟ್ಟೆಗೆ ರೈತರು ತಾವು ಬೆಳೆದ ಮೆಣಸಿನಕಾಯಿಯನ್ನು ತೆಗೆದುಕೊಂಡು ಹೋಗುತ್ತಿಲ್ಲ. ಆಂಧ್ರ, ತೆಲಂಗಾಣ ರೈತರು ಕೂಡ Byadgi ಮಾರುಕಟ್ಟೆಗೆ ಮೆಣಸಿನಕಾಯಿಯನ್ನು ತರುತ್ತಿರೋದು. ಇದರಿಂದ ಕೂಡ Byadgi ಮಾರುಕಟ್ಟೆಗೆ ಮೆಣಸಿನಕಾಯಿ ಹರಿವು ಹೆಚ್ಚಾಗುತ್ತಿರುವುದು. ಏಳನೇ ಕಾರಣ ನೋಡುವುದಾದರೆ, ಗುತ್ತಿಗೆ ಹೆಚ್ಚಾದರೂ ಕೂಡ ರೈತರು ಮೆಣಸಿನಕಾಯಿ ಬೆಳೆಯನ್ನು ಬೆಳೆದಿರೋದು. ಹಿಂದಿನ ವರ್ಷದ ಬೆಲೆಯನ್ನು ಕಂಡು ಈ ವರ್ಷ ಗುತ್ತಿಗೆ ಎರಡರಷ್ಟು ಆದರೂ ಕೂಡ ಮೆಣಸಿನಕಾಯಿ ಬೆಳೆಯನ್ನು ಬೆಳೆದು ಅಧಿಕ ಇಳುವರಿ ಪಡೆದಿರೋದು. ಇದರಿಂದ ಮಾರುಕಟ್ಟೆಗೆ ಮೆಣಸಿನಕಾಯಿ ಹರಿವು ಹೆಚ್ಚಾಗಿರುವುದು ಅಥವಾ ಅಧಿಕ ಪ್ರಮಾಣದಲ್ಲಿ ಮೆಣಸಿನಕಾಯಿ ಬರುತ್ತಿರುವುದು. ಫ್ರೆಂಡ್ಸ್, ಈ ಎಲ್ಲ ಕಾರಣಗಳಿಂದ Byadgi ಮಾರುಕಟ್ಟೆಗೆ ಮೆಣಸಿನಕಾಯಿ ಹರಿವು ಅಥವಾ ಮೆಣಸಿನಕಾಯಿ ಬರುವ ಪ್ರಮಾಣ ಹೆಚ್ಚಾಗಿರುವುದು. ಇದರಿಂದ ಮೆಣಸಿನಕಾಯಿ ಬೆಲೆ ಕೂಡ ಕಡಿಮೆ ಆಗ್ತಾ ಇರೋದು. ಫ್ರೆಂಡ್ಸ್, ಈ ಇನ್ಫಾರ್ಮೇಷನ್ ಇಷ್ಟವಾದಲ್ಲಿ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ಹೆಚ್ಚು ಜನಕ್ಕೆ ಈ ಇನ್ಫಾರ್ಮೇಷನನ್ನು ವಿಡಿಯೋ ರೂಪದಲ್ಲಿ ಶೇರ್ ಮಾಡಿ ಮತ್ತು ನಾವು ಮಾಡುವ ಮೆಣಸಿನಕಾಯಿ ಬೆಲೆಗಳ ಇನ್ಫಾರ್ಮೇಷನ್ ನೋಟಿಫಿಕೇಷನ್ ರೂಪದಲ್ಲಿ ಪಡೆದುಕೊಳ್ಳಲು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನ್ ಕ್ಲಿಕ್ ಮಾಡೋದನ್ನು ಮರಿಬೇಡಿ.